ಅಥವಾ ಮೊರಾರ್ಜಿ ಶಾಲೆ ಅಧಿಕಾರಿಗಳು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ವ್ಯವಸ್ಥೆ ಮಾಡ್ತಾ ಇದೆ? ಇದೇ ಸಂದರ್ಭದಲ್ಲಿ ಮೊರಾರ್ಜಿ ವಸತಿ ಶಾಲಾ ಆಡಳಿತ ಮಂಡಳಿ, ಪ್ರಾಂಶುಪಾಲರು ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯಕ್ಕೆ ಬೆಲೆ ತರಬೇಕಲ್ವೇ? ಯಾವುದೇ ಒಂದು ಸಂದರ್ಭದಲ್ಲಿ ಓನ್ ಅಂಡ್ ಸೋಲ್ ರೆಸ್ಪಾನ್ಸಿಬಿಲಿಟಿ ವಹಿಸ್ಕೋಬೇಕಾದ ಅಧಿಕಾರಿಗಳು, ಪ್ರಾಂಶುಪಾಲರನ್ನ ಅವರ ನಿರ್ಲಕ್ಷ್ಯ ಧೋರಣೆಯನ್ನ ಯಾಕೆ ಇನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ ಅನ್ನುವಂಥದ್ದು ಕೂಡ ನಮ್ಮ ಮನವಿ ಪತ್ರದಲ್ಲಿದೆ. ಅದೇ ರೀತಿ ಈ ಪ್ರಕರಣವನ್ನು ತ್ವರಿತವಾಗಿ ತರಾತುರಿಯಲ್ಲಿ ಮುಚ್ಚಿ ಹಾಕಿರಲು ಪ್ರಯತ್ನಿಸಿರುವುದು ಎಷ್ಟು ಸರಿ? ಅಂದ್ರೆ ಈ ಪ್ರಕರಣವನ್ನ ಒಂದು ಯೋಜಿತ ಕೊಲೆ ಅನ್ನೋದನ್ನ ಬಿಂಬಿಸ್ತೇನೆ, ಇದು ಆತ್ಮಹತ್ಯೆ ಪ್ರಕರಣ ಅಂತೇಳಿ ಅತ್ಯಂತ ತ್ವರಿತವಾಗಿ ಮುಚ್ಚಿ ಹಾಕ್ಲಿಕ್ಕೆ ಹೋಗಿದ್ರು. ಅದು ನಮಗೆ ಬಲ್ಲ ಮೂಲಗಳಿಂದ ಅಥವಾ ನಮ್ಮ ವಿದ್ಯಾರ್ಥಿ ಕಾರ್ಯಕರ್ತರು ಹೇಳ್ತಾ ಇದ್ರು, ಸಹಿ ಮಾಡಿಸ್ಕೊಳಕ್ ಹೋಗಿದ್ರು, ಅದಕ್ಕೋಸ್ಕರ ದುಡ್ಡು ಕೊಟ್ಟು ಅನ್ನುವಂಥ ಕಾರಣಕ್ಕೋಸ್ಕರ. ಅದು ಕೂಡ ಎಷ್ಟು ಸರಿ? ಯಾಕೆ ಇಲ್ಲಿ ಸೂಕ್ತ ನ್ಯಾಯದ ತನಿಖೆ ನಡೀಬಾರ್ದ? ಹಾಗಾಗಿ ಎಲ್ಲ ಸಾಮಾನ್ಯ ಪ್ರಶ್ನೆಗಳ ನಡುವೆ ವಿದ್ಯಾರ್ಥಿನಿಯ ಸಾವು ಮೊರಾರ್ಜಿ ವಸತಿ ಶಾಲೆಗಳಿನ ಹೆಣ್ಣು ಮಕ್ಕಳಿನ ಸುರಕ್ಷತೆ ಬಗ್ಗೆ ಚಿಂತೆಗೀಡುವಂತೆ ಮಾಡಿರುವುದು ಸತ್ಯ. ಆದ ಕಾರಣ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತವಾಗಿರ್ತಕ್ಕಂಥ ತನಿಖೆ ನಡೆಸಿ ವಿದ್ಯಾರ್ಥಿನಿಯ ಸಾವಿಗೆ ನ್ಯಾಯ ಒದಗಿಸಬೇಕೆಂದು ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ. ಅದರೊಂದಿಗೆ ಕರ್ನಾಟಕದಲ್ಲಿನ ಎಲ್ಲ ವಸತಿ ಶಾಲೆಗಳಿಗೆ ಮಾದರಿ ಆಗಬೇಕು. ಎಲ್ಲೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಪ್ರಕರಣಗಳು ನಡೀಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪ್ರಕರಣ ಮರುಕಳಿಸದಂತೆ ಸೂಕ್ತ ಕ್ರಮಗಳನ್ನು ವಹಿಸಲು ಸರ್ಕಾರ ಗಂಭೀರ ಚಿಂತನೆ ನಡೆಸಬೇಕು. ಅದೇ ರೀತಿ ಪ್ರಕರಣಕ್ಕೆ ಎಲ್ಲ ಅನುಮಾನಗಳು, ಗೊಂದಲಗಳನ್ನು ಮೀರಿದಂತಹ ತಾರ್ಕಿಕ ನ್ಯಾಯವನ್ನು ಕೊಡದೇ ಹೋದ್ರೆ ವಿದ್ಯಾರ್ಥಿ ಪರಿಷತ್ತು ಅವಿರತ ಹೋರಾಟವನ್ನು ಮುಂದುವರಿಸಬೇಕಾಗುತ್ತೆ, ನಾಡಿನ ವಿದ್ಯಾರ್ಥಿ ಸಮುದಾಯವನ್ನು ಬೀದಿಗಿಳಿಸಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡ್ತಾ, ದಯಮಾಡಿ ವಿದ್ಯಾರ್ಥಿನಿಯ ಸಾವಿಗೆ ನ್ಯಾಯವನ್ನು ಒದಗಿಸಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಬನ್ನಿ. ನೀವು ಒಂದು ಮಾತು ಸರ್ಕಾರಕ್ಕೆ ಹೇಳಂಗಿದ್ರೆ ಹೇಳಿ.
ನೀವು ಹೇಳೋದ್ರಿಂದ ಒಂದು ಒಂದು
ಅವಳು ನನ್ನ ತಂಗಿ. ಅವಳು
ಜೋರ್ ಮಾತಾಡು, ಜೋರ್ ಮಾತಾಡು.
ನ್ಯಾಯದಿಂದ ಅವಳಿಗೆ ಒಂದು ನ್ಯಾಯ ಕೊಡಿಸಿದ್ರೆ ಅವಳ ಆತ್ಮಕ್ಕಾದ್ರೂ ಒಂದು ಶಾಂತಿ ಸಿಗುತ್ತೆ. ಈಗ ಅವ್ಳು ಸತ್ತಿರೋದ್ರಿಂದ ಅವಳು ಪಕ್ಕ ಇದ್ದಿರಲ್ಲ, ನೆಮ್ಮದಿ ಅನ್ನೋದಿರಲ್ಲ. ಅಟ್ಲೀಸ್ಟ್ ನ್ಯಾಯ ಆದರೂ ಕೊಡಿಸಿದ್ರೆ ಈ ಸರ್ಕಾರದ ಮೇಲೆ ನಮಗಿಲ್ಲ ಅಂದ್ರೆ ಬೇರೆಯವ್ರಿಗಾದ್ರೂ ನಂಬಿಕೆ ಬರುತ್ತೆ, ನಮ್ಮ ಮಕ್ಕಳನ್ನ ಹಾಸ್ಟೆಲ್ ಚೆನ್ನಾಗಿ ಕಳ್ಸೋಣ ಅಂತ ಅವ್ರಿಗೆ ನಂಬಿಕೆ ಬರುತ್ತೆ. ಚೆನ್ನಾಗಿ ನ್ಯಾಯ ಕೊಡಿಸಿದ್ರೆ.
ಆದ್ರೆ ಯಾರು ಕೂಡ ಅನಾಗರಿಕವಾಗಿ ಜೀವನ ಮಾಡ್ಬೇಕಂತ ಇಲ್ಲ. ಆದ್ರೆ ಸರ್ಕಾರದವರು ನೀವು ಕ್ರಮ ಕೈಗೊಳ್ಳದೆ ಹೋದ್ರೆ ಒಂದು ಸಣ್ಣ ವಿದ್ಯಾರ್ಥಿಗಳ ಉದಾಹರಣೆ ಆಗುವಂತ ಈಗ ಅಂತ ಒಂದು ಸೀಮಿತ ಆತ್ಮಹತ್ಯೆಗಳಿಗೆ ಇದು ಒಳಗಾಗ ಕೊಪ್ಪ ಶಾಲೆ ಒಳಗಾಗ್ತದೆ. ಆದ್ರೆ ಎರಡಾಗಿದೆ. ಇನ್ನು ಮುಂದೆ ಯಾವ ಹೆಣ್ಮಕ್ಳಿಗೂ ಯಾವ ವಿದ್ಯಾರ್ಥಿಗಳಿಗೂ ಇಂಥ ಪರಿಸ್ಥಿತಿ ಬರೋದು ಬೇಡ. ಅವ್ರ ಕುಟುಂಬಕ್ಕಾಗುವಂಥ ನಷ್ಟನ ನಾವೇನು ಪ್ರತಿಭಟನೆ ಮಾಡಿ ಮತ್ತೊಂದು ಮಾಡಿ ಆಗಲ್ಲ. ಅವ್ರ ಪ್ರೀತಿನ, ಅವ್ರ ಮಮತೆನ, ವಾತ್ಸಲ್ಯನ ಯಾರು ತುಂಬ್ಕೊಳಕ್ಕಾಗಲ್ಲ. ಅವ್ರ ಜೀವದ ಪ್ರಶ್ನೆ ಇದು. ದಯವಿಟ್ಟು ಸರ್ಕಾರ ಇಂಥ ಪ್ರಕರಣಗಳಾದಾಗ ತುಂಬಾ ಸೂಕ್ತವಾಗಿ ಗಂಭೀರವಾಗಿ ವಿಷಯನ ಪರಿಗಣಿಸಬೇಕು. ಆದಷ್ಟು ಬೇಗ ತ್ವರಿತವಾಗಿರ್ತಕ್ಕಂಥ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
2 ದಿನಗಳ ಹಿಂದೆ ಅಷ್ಟೇ ಇದೇ ಬಸ್ ಸ್ಟ್ಯಾಂಡಲ್ಲಿ ಪ್ರತಿಭಟನೆ ಪ್ರತಿಭಟನೆ ಶಾಸಕರು ಹೇಳಿ ಹೋಗಿದ್ರು, ಎದ್ರ ಮುಂದೆ, ಇಡೀ ಸಮಾಜದ ಮುಂದೆನೆ ಹೇಳಿ ಹೋಗಿದ್ರು, ಪ್ರಿನ್ಸಿಪಾಲ್ ಏನಿದ್ದಾರೆ ಅವರನ್ನು ಇವತ್ತೇ ಅಮಾನತ್ ಮಾಡ್ತೀವಿ ಅಂತ. ಆದ್ರೆ ಅಲ್ಲಿಗೆ ಹೋದ್ಮೇಲೆ ಮಾಡಿದ್ದಾರೆ, ಅವರನ್ನು ಅಮಾನತ್ ಮಾಡಿರೋ ಬದಲು ಟ್ರಾನ್ಸ್ಫರ್ ಮಾಡಿದ್ದಾರೆ, ಈಗ ಶೃಂಗೇರಿಗೆ ಮಾಡಿದ್ದಾರೆ. ಶೃಂಗೇರಿ ಅವರನ್ನ ಇಲ್ಲಿಗೆ ಹಾಕಿದ್ದಾರೆ ವಸತಿ ಇರೋರು. ಹಾಗಾಗಿ ನಮಗೆ ಶಾಸಕರ ಮೇಲೆ ಯಾವುದೇ ತರ ನಂಬಿಕೆ ಇಲ್ಲ, ವಿಶ್ವಾಸನೂ ಇಲ್ಲ.
ಈಗ ಅಲ್ಲೊಂದ್ಸರಿ ಆಗ್ಬೇಕು ಅಂತ.
ಅವರು ಈ ಸಾವಿಗೊಂದು ನ್ಯಾಯ ಕೊಡಿಸ್ತಾರೆ ಅನ್ನುವಂತ ಭರವಸೆ ನಮ್ಗೆ ಯಾರಿಗೂ ಇಲ್ಲ. ನಿಮ್ಮ ಮೇಲೆ ಬಹಳ ನಂಬಿಕೆ ಇದೆ ಮೇಡಮ್. ದಯವಿಟ್ಟು ಆದಷ್ಟು ಬೇಗ ಪ್ರಿನ್ಸಿಪಾಲ್ ಏನಿದ್ದಾರೆ ಅವರನ್ನು ಆದಷ್ಟು ಬೇಗ ಇವತ್ತೇನೆ ಅಮಾನತ್ ಮಾಡಿ. ಇದೇ ವಿದ್ಯಾರ್ಥಿಗಳ ಆಗ್ರಹ ಇರೋದು ಇವತ್ತಿನ ಕೂಡ. ಸರ್ಕಾರಕ್ಕೂ ಕೂಡ ಇದನ್ನೇ ಕೇಳ್ತಿರೋದು. ಶಾಸಕರ ಮೇಲೆ ಅಂತೂ ಯಾವುದೇ ತರ ನಂಬಿಕೆ ಇಲ್ಲ. ಸರ್ಕಾರ ನೀವಾದ್ರೂ ಯೋಚನೆ ಮಾಡಿ, ಆದಷ್ಟು ಬೇಗ ಇವರನ್ನ ಅಮಾನತ್ ಮಾಡಿ ಅನ್ನುವಂಥದ್ದು ನಮ್ಮ ಆಗ್ರಹ.
ಅಲ್ಲ, ಒಂದು ವೇಳೆ ಈ ಪ್ರಕರಣದ ತನಿಖೆಯಲ್ಲಿ ಬಹಳ ಪ್ರಮುಖವಾದ ವಿಷಯ ಏನಂತ ಹೇಳಿದ್ರೆ, 2 ದಿನಗಳಿಂದ ಕೊಪ್ಪದಲ್ಲಿ ಇಡೀ ನಾಗರಿಕ ಸಮಾಜ ಪ್ರತಿಭಟನೆ ಮಾಡಿತ್ತು. ಆ ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ಇಲ್ಲಿನ ಶಾಸಕರು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ನಾಗರಿಕ ಸಮಾಜಕ್ಕೆ. ಈ ಘಟನೆಗೆ ನೈತಿಕ ಹೊಣೆಯನ್ನು ಹೊರಬೇಕಾಗಿರ್ತಕ್ಕಂಥ ಪ್ರಾಂಶುಪಾಲರು ಏನಿದ್ದಾರೆ ಅವ್ರನ್ನ ನಾವು ಈ ಕೂಡಲೇ ಅವ್ರನ್ನ ನಾನು ಅಂದ್ರೆ ಅಮಾನತು ಮಾಡ್ತೇನೆ, ಇವ್ರನ್ನ ಕೆಲಸದಿಂದ ತೆಗೆದಾಕ್ತೇನೆ ಅಂತ ಹೇಳಿದ್ರು. ಆದ್ರೆ ಶಾಸಕರು ನಾಗರಿಕರ ಮಾತಿಗೆ ಇಲ್ಲಿ ಬೆಲೆ ಇಲ್ಲಿ ಮಾತಿಗೆ ಮಾತನ್ನ ಕೊಟ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಮಾತಿಗೆ ತಪ್ಪಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಒಂದು ಯಾವುದೇ ನಿಮ್ಗೆ ನೆನಪಿರ್ಲಿ, ಯಾವುದೇ ಶಾಲೆ ಅಂತಂದ್ರೆ, ಒಂದು ಶಾಲೆ ಒಂದು ಕಾಲೇಜ್ ಅಂತ ಹೇಳಿದ್ರೆ ಅದರ ಹೋಲ್ ಅಂಡ್ ಸೋಲ್ ರೆಸ್ಪಾನ್ಸಿಬಿಲಿಟಿ ಪ್ರಾಂಶುಪಾಲರಾಗಿರುತ್ತೆ.
ಏನೇ ಆದ್ರೂ ಕೂಡ ಆ ಎಷ್ಟು ಮಟ್ಟಿಗೆ ಇದೆ ಅಂತ ಹೇಳಿದ್ರೆ ಕಾನೂನು ಪ್ರಾಂಶುಪಾಲರ ಅನುಮತಿ ಇಲ್ಲದೆ ಪೊಲೀಸ್ನವರು ಸಹ ಒಳಗೋಗಕ್ಕಾಗಲ್ಲ ಯಾವುದೇ ಕಾಲೇಜ್ ಕ್ಯಾಂಪಸ್ ಒಳಗಡೆ. ಅಂತ ಪ್ರಾಂಶುಪಾಲರನ್ನ ಅಮಾನತು ಮಾಡ್ತೀನಿ ಅಂತ ಹೇಳಿ ಹೋದಂತ ಶಾಸಕರು ಅವ್ರನ್ನ ವರ್ಗಾವಣೆ ಮಾಡಿದ್ದಾರೆ. ಅಂದ್ರೆ ಮಾತಿಗೆ ತಕ್ಕಂತಾಗ್ಲಿಲ್ವಾ ಶಾಸಕರೇ? ಹಾಗಾಗಿ ನೀವು ಇಲ್ಲಿ ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ ಅಥವಾ ಯಾರ ಪರವಾಗಿ ನಿಂತಿದ್ದೀರಾ ಅನ್ನೋದು ನಮಗೆ ಮುಖ್ಯ ಆಗೋದಿಲ್ಲ. ನಮಗೆ ಆ ವಿದ್ಯಾರ್ಥಿನಿಯ ಸಾವಿಗೆ ನ್ಯಾಯ ಬೇಕು, ಆ ಸಾವಿಗೆ ಸೂಕ್ತವಾದ ತನಿಖೆಗಳನ್ನ ನಡೆಸಬೇಕು. ಅದಕ್ಕೆ ಬೇಜವಾಬ್ದಾರಿ ಕಾರಣ ಆದ ಪ್ರತಿಯೊಬ್ಬರು, ಆ ಕ್ರೈಸ್ತ ಶಾಲಾ ಆಡಳಿತ ಮಂಡಳಿ ಇರ್ಬೋದು, ಅಧಿಕಾರಿ ಯಾರು ಮಹಿಳಾ ಮೇಲ್ವಿಚಾರಕರನ್ನ ನೇಮಿಸಿಲ್ಲ ಅವ್ರು ಇರ್ಬೋದು, ಪ್ರಾಂಶುಪಾಲ್ ಇರ್ಬೋದು, ಬೋಧಕರು ಇರ್ಬೋದು, ಯಾರೇ ಆಗಿರ್ಬೋದು, ಅವರ ಅಮಾನತಿನಲ್ಲಿಟ್ಟು ತನಿಖೆ ಆಗ್ಬೇಕು, ಅವರ ತಲೆದಂಡವಾಗ್ಲೇಬೇಕು. ಯಾಕೆ ಅಂತಂದ್ರೆ ಬೇರೆ ಅಧಿಕಾರಿಗಳಿಗೆ ಇದು ನಿದರ್ಶನವಾಗಬೇಕು. ನಾವೇನಾದ್ರೂ ಸರ್ಕಾರಿ ಶಾಲೆಗಳನ್ನ, ಸರ್ಕಾರಿ ನಡೀತಕ್ಕ ವ್ಯವಸ್ಥೆಗಳನ್ನ ಸರಿಯಾಗಿ ನಿರ್ವಹಿಸದೆ ಹೋದ್ರೆ, ಇವತ್ತಷ್ಟಕ್ಕೂ ತಗೊಳ್ರೆ ಕರ್ನಾಟಕದಲ್ಲಿ ಎಷ್ಟು ಜನ ವಿದ್ಯಾರ್ಥಿನಿಯರು ವಸತಿ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ, ಎಷ್ಟು ಜನ ವಿದ್ಯಾರ್ಥಿನಿಯರಿಗೆ ಇವತ್ತಿನ ಸಂದರ್ಭದಲ್ಲಿ ಮಾನಸಿಕವಾಗಿರ್ತಕ್ಕಂಥ ಸಮಸ್ಯೆಗಳು ಸಾಕಷ್ಟು ಇರ್ಬೋದು, ಅಥವಾ ವಿದ್ಯಾರ್ಥಿನಿಯರಿಗೆ ಯಾರ್ಯಾರ್ದೋ ಒತ್ತಡಗಳಿರ್ಬೋದು, ಅಥವಾ ವಿದ್ಯಾರ್ಥಿನಿಯರಿಗೆ ಸಮಾಜದಲ್ಲಿ ಇರ್ತಾವಲ್ಲ ಕ್ರಿಮಿನಲ್ ಎಲಿಮೆಂಟ್ಸ್ಗಳು, ಒತ್ತಡಗಳಾಗ್ತಾ ಇರ್ಬೋದು, ಅದು ಪ್ರೇಮ ಮತ್ತೊಂದು ಮಗದೊಂದು ಅಂತೇಳಿ. ಸೋಷಿಯಲ್ ಮೀಡಿಯಾದಲ್ಲಿ ಡಿಜಿಟಲ್ ಒಂದು ನಮ್ಮ ಡಿಜಿಟಲ್ ಮೀಡಿಯಾ ಬಂದಾದ ನಂತರ ಎಷ್ಟು ವಿದ್ಯಾರ್ಥಿಗಳ ಬ್ಲಾಕ್ ಮೇಲ್ಗಳಾಗ್ತಾ ಇದೆ. ವಿದ್ಯಾರ್ಥಿನಿ ಯಾರ ಹತ್ರ ಹೇಳ್ಕೊಳ್ಬೇಕು? ಒಂದು ಮಹಿಳಾ ವಾರ್ಡನ್ ಇಲ್ಲ, ಮಹಿಳಾ ವ್ಯವಸ್ಥೆಗಳು ಸರಿಯಾಗಿಲ್ಲ ಅಂತ ಯಾರ ಹತ್ರ ಹೇಳ್ಕೊಳ್ಬೇಕು? ಒಂದು ವಸತಿ ಶಾಲೆಯ ಒಂದು ವಾಶ್ರೂಮ್ನಲ್ಲಿ ಈ ರೀತಿ ಘಟನೆ ಆಗುತ್ತೆ ಅಂತ ಹೇಳಿದ್ರೆ ಇದಕ್ಕೆ ಸರ್ಕಾರಿ ಅಧಿಕಾರಿಗಳೇ ನೇರ ಹೊಣೆ. ಇವತ್ತು ಸರ್ಕಾರಿ ಅಧಿಕಾರಿಗಳು ನೀವು ಕ್ರಮ ಕೈಗೊಂಡು ಒಂದು ಸ್ಪಷ್ಟ ನಿರ್ದೇಶನ ಇಡೀ ರಾಜ್ಯಕ್ಕೆ ನೀಡದೆ ಹೋದ್ರೆ ರಾಜ್ಯದಲ್ಲಿ ಮತ್ತೆ ಇಂಥ ಪ್ರಕರಣ ಆದಾಗ ಸರ್ಕಾರಿ ಅಧಿಕಾರಿಗಳು ಆಯಾಗಿ ಮಲ್ಕೊಂಡಿರ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಸರ್ಕಾರ ಅಥವಾ ಶಾಸಕರು ಪ್ರಾಂಶುಪಾಲರನ್ನ ಅಮಾನತಲ್ಲಿಡಬೇಕು, ಎಲ್ಲ ಅಧಿಕಾರಿಗಳನ್ನ ಅಮಾನತಲ್ಲಿಡಬೇಕು. ಯಾರೆಲ್ಲ ಜವಾಬ್ದಾರಿ ಇದಕ್ಕೆ? ಇದಕ್ಕೆ ಜವಾಬ್ದಾರಿ ಯಾರು? ಕ್ರೈಸ್ಟ್ ಇದಕ್ಕೆ ಜವಾಬ್ದಾರಿ ಯಾರು? ಮಹಿಳಾ ಮೇಲ್ವಿಚಾರಕರನ್ನ ಯಾಕೆ ನೇಮಿಸಿಲ್ಲ? ಅಥವಾ ಅಲ್ಲಿ CCTV camera ಆಗಿರ್ಬೋದು, ಸುರಕ್ಷತಾ ಮಾನದಂಡಗಳಾಗಿರ್ಬೋದು ಯಾಕೆ ಇರಲಿಲ್ಲ? ಎಲ್ಲದಕ್ಕೂ ಸರ್ಕಾರ ಹೊಣೆಯನ್ನು ಹೊತ್ಕೊಳ್ಳೇಬೇಕು, ಪ್ರಾಂಶುಪಾಲರನ್ನ ಇಲ್ಲಿ ಅಮಾನತು ಮಾಡಲೇಬೇಕು. ಶಾಸಕರು ಮಾತು ತಪ್ಪಿದ್ದಾರೆ, ಅವ್ರ ಮಾತಿನಿಂದ ನಡ್ಕೊಳ್ಬೇಕು. ಇಲ್ಲ ಅಂತಂದ್ರೆ ಇಡೀ ನಾಗರಿಕರ ವಿಶ್ವಾಸವನ್ನ ಕಳ್ಕೊಳ್ತೀರಾ ಈ ಸಂದರ್ಭದಲ್ಲಿ ಅಂತ ಎಚ್ಚರಿಸಿದೆ ಶಾಸಕರಿಗೆ. ವಂದನೆಗಳು. ಮಾತಿಗೆ ಇಲಾಖೆಯವರು ಕಟಿಬದ್ಧರಾಗಿರ್ಬೇಕು. ಅದೇ ರೀತಿಯಾಗಿ ವಿದ್ಯಾರ್ಥಿನಿಯರ ಒಂದು ಸಾವಿಗೆ ಈಡಾಗಿರ್ತಕ್ಕಂಥ ಕುಟುಂಬ ಇದೆಯಲ್ಲ, ಆ ಕುಟುಂಬಕ್ಕೆ ನಾವೇನು ಜೀವ ವಾಪಸ್ ತಂದ್ಕೊಡಕ್ಕಾಗಲ್ಲ. ಆದ್ರೆ ಆ ಇಡೀ ಕುಟುಂಬದೊಂದಿಗೆ ವಿದ್ಯಾರ್ಥಿ ಪರಿಷತ್ ನಿಲ್ಲುತ್ತೆ, ಇಡೀ ಸಮಾಜ ಕುಟುಂಬದೊಂದಿಗೆ ನಿಲ್ಲಬೇಕು. ಈ ರೀತಿಯಾಗಿರ್ತಕ್ಕಂಥ ಪ್ರಕರಣಗಳು ಮರುಕಳಿಸಬಾರ್ದು. ವಿದ್ಯಾರ್ಥಿನಿಯ ಸಾವು ಅಂತ ಹೇಳಿದ್ರೆ ಒಂದು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂಥ ವಿಷಯ. ಅದರಲ್ಲೂ ಸರ್ಕಾರಿ ಇನ್ಸ್ಟಿಟ್ಯೂಟ್ ಒಳಗಡೆ ಆಗುತ್ತೆ ಅನ್ನೋದಂಥದ್ದು ಕೂಡ ಇನ್ನೂ ಒಂದು ಘೋರವಾದ ವಿಷಯ. ಅದರಲ್ಲೂ ಪ್ರಾಂಶುಪಾಲರು ಇದು ಹಿಂದೆ ಇದೇ ತರ ಘಟನೆಗಳು ಮತ್ತೆ ಬೇರೆ ಬೇರೆ ಒಂದು ಅವ್ರ ಮೇಲೆ ಅಪವಾದಗಳಿದ್ದು ಅವ್ರನ್ನ ಟ್ರಾನ್ಸ್ಫರ್ ಮಾಡೋದ್ ನಂತರನೂ ಕೂಡ ಅದೇ ಪ್ರಾಂಶುಪಾಲರು ಮತ್ತೆ ಪುನಃ ಬಂದಾಗ ಮತ್ತೆ ಅದೇ ರೀತಿಯಾಗಿರ್ತಕ್ಕಂಥ ಪ್ರಕರಣ ಆಗೋದು ಕೂಡ ಇದು ನಿಜವಾಗಿಯೂ ಕೂಡ ಇದರಲ್ಲಿ ಖಂಡಿತವಾಗಿ ಸಾಕಷ್ಟು ಗೊಂದಲಗಳಿದೆ. ಈ ವಿದ್ಯಾರ್ಥಿನಿಯ ಒಂದು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಈ ವಿದ್ಯಾರ್ಥಿನಿ ಖಂಡಿತವಾಗಿ ಸಾವಿಗೀಡಾಗಿದ್ದಾರೆ. ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಲೇಬೇಕು. ನಮಗೆ ಇದಕ್ಕೆ ಸರ್ಕಾರ ಮತ್ತೆ ಪೊಲೀಸ್ ಇಲಾಖೆ ಇದರ ನೈತಿಕ ಹೊಣೆಯನ್ನು ಹೊರಬೇಕು. ಮತ್ತೆ ಇದಕ್ಕೆ ಮಹಿಳಾ ಆಯೋಗದವರು ತನಿಖೆಗೆ ಬರಲಿ, ಅಥವಾ ಸರ್ಕಾರದ ಉನ್ನತ ಅಧಿಕಾರಿಗಳವರು ಬರಲಿ, ಇಲ್ಲಿನ ಜನಪ್ರತಿನಿಧಿಗಳಾದ್ರು ಬರಲಿ, ಯಾರಾದ್ರೂ ಬರಲಿ ಪರವಾಗಿಲ್ಲ, ದಯವಿಟ್ಟು ನ್ಯಾಯ ಒದಗಿಸಿ. ಯಾವುದೇ ವಿದ್ಯಾರ್ಥಿನಿಗೆ ಇನ್ನು ಮುಂದೆ ಇಂತಹ ಅನ್ಯಾಯ ಆಗಬಾರ್ದು. ಕರ್ನಾಟಕದಲ್ಲಿ ಇದನ್ನು ಮೊದಲ ಸಲ ಆಗ್ತಾ ಇರೋದಲ್ಲ ವಿದ್ಯಾರ್ಥಿನಿಯರ ವಿಷಯದಲ್ಲಿ. ಹುಬ್ಬಳ್ಳಿಯಲ್ಲೂ ಕೂಡ ಆಡ ಹಗಲೇ ಕ್ಯಾಂಪಸ್ನಲ್ಲಿ ನುಗ್ಗಿ ಹತ್ಯೆ ಮಾಡ್ತಾರೆ. ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ವಿದ್ಯಾರ್ಥಿನಿಯರ ಒಂದು ಕೊಲೆಗಳು ಕರ್ನಾಟಕದಲ್ಲಿ ಆಗಿದೆ. ಮತ್ತೆ ಮಲೆನಾಡು ಭಾಗದಲ್ಲಂತೂ ಈ ಹಿಂದೆ ಹಲವಾರು ವರ್ಷಗಳಿಂದಲೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಪ್ರಕರಣಗಳು ಆಗ್ತಾನೆ ಇದ್ದಾವೆ. ಹಾಗಾಗಿ ಈ ಪ್ರಕರಣಗಳು ಮರುಕಳಿಸಬಾರ್ದು. ಪ್ರತಿ ಬಾರಿ ನಡೆದಾಗಲೂ ಕೂಡ ಬರೀ ಹೋರಾಟ ಪ್ರತಿಭಟನೆಗಳೇ ಇದಕ್ಕೆ ಮದ್ದಲ್ಲ. ಇಡೀ ಸಮಾಜ ಇದರ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗುತ್ತೆ. ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಕ್ರಿಮಿನಲ್ ಎಲಿಮೆಂಟ್ಸ್ಗಳು ಯಾರಿದ್ದಾರೆ, ಅಂತ ಸಂದರ್ಭಗಳಿಗೆ, ಅಂತ ಒಂದು ಇಕ್ಕಟ್ಟಿನ ಪರಿಸ್ಥಿತಿಗೆ ಯಾವೆಲ್ಲ ಹೆಣ್ಮಕ್ಳು ಹೋಗ್ತಾ ಇದ್ದಾರೆ ಅನ್ನೋದನ್ನ ಗುರುತಿಸಿ ಅವರಿಗೂ ಕೂಡ ನಾವು ಒಂದು ಮಾನಸಿಕ ಸ್ಥೈರ್ಯವನ್ನ, ಮನೋಬಲವನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಕೂಡ ಸಮಾಜ ವಹಿಸ್ಕೊಳ್ಬೇಕಾಗುತ್ತೆ. ಈ ರೀತಿಯಾದ ಪ್ರಕರಣಗಳಿಂದ ನಾವು ಕುಟುಂಬಕ್ಕೆ ಯಾವುದೇ ಯಾವುದೇ ಕುಟುಂಬಗಳಿಗೆ ಆಗುವಂಥ ಒಂದು ಅನ್ಯಾಯವನ್ನ ನಾವು ಸರಿದೂಗಿಸಲಿಕ್ಕೆ ಸಾಧ್ಯನೇ ಇಲ್ಲ ಯಾವುದೇ ಪ್ರತಿಭಟನೆಗಳ ಮುಖಾಂತರ. ಆದರೆ ಪೊಲೀಸ್ ಇಲಾಖೆಗೆ ಶಕ್ತಿ ಇದೆ. ದಯವಿಟ್ಟು ಈ ಪ್ರಕರಣದ ಹಿಂದಿರ್ತಕ್ಕಂಥ ಒಂದು ಆ ಕಾರಣದ ಕೈಗಳನ್ನು ಗುರುತಿಸಬೇಕು. ಅವರಿಗೆ ಸೂಕ್ತ ಶಿಕ್ಷೆ, ಕಾನೂನು ರೀತಿಯ ಸೂಕ್ತ ಶಿಕ್ಷೆನ ಆಗಬೇಕು ಅಂತೇಳಿ ವಿದ್ಯಾರ್ಥಿ ಪರಿಷತ್ ಕ್ರಮ ವಹಿಸುತ್ತೆ. ಹಾಗಾಗಿ ವಿದ್ಯಾರ್ಥಿ ಪರಿಷತ್ನ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಂತ ಎಲ್ಲ ವಿದ್ಯಾರ್ಥಿಗಳಿಗೆ, ಕೊಪ್ಪದ ನಾಗರಿಕ ಸಮಾಜಕ್ಕೆ ನಾವು ಧನ್ಯವಾದ ಅರ್ಪಿಸ್ತೇವೆ. ನಿಮ್ಮ ಒಂದು ಸದೃಢತೆಯ ನೀವೇನೋ ನಿಂತ್ಕೊಂಡಿದ್ದೆ ಆದರೆ ನಮ್ಮ ಜೊತೆಗೆ ವಿದ್ಯಾರ್ಥಿ ಪರಿಷತ್ ನೈತಿಕ ಬೆಂಬಲವಾಗಿ ನಿಂತು ಈ ಪ್ರಕರಣವನ್ನು ತಾರ್ಕಿಕ.